ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮ್ಮ Swarga Siri organic gardening and vlog ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಭಾನುವಾರ ಬಂದು ನಮ್ಮ ಅಜ್ಜಿ ಕಾರ್ಯ ಇದ್ದಿದ್ದರಿಂದ ನಾವೆಲ್ಲ ಶುಕ್ರವಾರ ನೈಟಲ್ಲಿ ಲಕ್ಕೊಳ್ಳಿಗೆ ಹೋಗೋಣ ಅಂತ ನಾನು ನನ್ನ ತಂಗಿ ಹೊರಟ್ವಿ. ನೈಟ್ 12 ಗಂಟೆಗೆ ನಾವು ಬಂದು ಜಲಳಿ ಕ್ರಾಸಲ್ಲಿ ಬಸ್ ಹತ್ತಿದ್ವಿ. ತರೀಕೆರೆಗೆ ಹೋಗಿ ಅಲ್ಲಿಂದ ಮತ್ತೆ ನಾವು ಊರಿಗೆ ಹೋಗುವಷ್ಟರಲ್ಲಿ ಕರೆಕ್ಟಾಗಿ ಒಂದು 7-8 ಗಂಟೆ ಆಗಿತ್ತು. ನಾವು ಅಲ್ಲಿ ಬಸ್ ಇಳಿದ ಮೇಲೆ ಅಲ್ಲಿಂದ ಸ್ವಲ್ಪ ದೂರ ಗದ್ದೆ ರೋಡಲ್ಲೇ ನಡ್ಕೊಂಡು ಹೋಗಬೇಕಾಗತ್ತೆ. ನವಿಲುಗಳಂತೂ ರೋಡಲ್ಲಿ ಗುಂಪು ಗುಂಪಾಗೆ ಓಡಾಡ್ತಾ ಇತ್ತು. ನನ್ನ ಮೊಬೈಲ್ನಲ್ಲಿ ಹಿಡಿಯೋಷ್ಟರಲ್ಲಿ ಎಲ್ಲ ಹೊರಟೋಯ್ತು. ಅದಾದಮೇಲೆ ನಾವು ಮನೆಗೆ ಹೋದ್ವಿ. ನಿತ್ತು ಎಷ್ಟು ಚೆನ್ನಾಗಿ ಟೀ ಮಾಡ್ತವನೆ ಅಂತ.
ಓ, ವಿಡಿಯೋ ಎಲ್ಲ ಮಾಡಿ ಏನೇನೋ ಇದಕ್ಕೆ ಮಾಡ್ತೀಯ, ನಿಂದು ಪ್ರಮೋಷನ್ ಮಾಡ್ತೀಯ ನಿನ್ನ ಚಾನಲ್ಗೆ?
ಹ್ಞೂ, ನೀನು ಎಷ್ಟು ಚೆನ್ನಾಗಿ ಟೀ ಮಾಡ್ತಾ ಇದೆಯಲ್ಲ, ಅವಾಗಿಂದ 1 ಅವರ್ ಆಯಿತು ಟೀ ಗಿಟ್ಟಿ ಅಂತ.
ಹಾಂ, ಈ ಟೀ ಕುಡ್ದವರೆಲ್ಲ ನಾಳೆ ಬೆಳಗ್ಗೆ ಬಾತ್ರೂಮ್ ರೆಡಿ ಮಾಡ್ಕೊಂಬಿಡಿ.
ಅಂದರೆ ಎಷ್ಟು ಚೆನ್ನಾಗಿರುತ್ತೆ ಟೀ ಅಂತ. ನೀತು ನೀತು ಫೇಸು ಫೇಸು.
ಹ್ಞೂ,
ಹ್ಞೂ,
ಮೇಕಪ್ ಮಾಡ್ಕೊಂತಿದ್ದೆ ಮುಂಚೆನೇ ಹೇಳಿದ್ರೆ. ಈ ಟೀ ಮಾಡೋದು ಹೆಂಗೆ ಅಂದರೆ ಅವ್ರು ಚಾನಲಲ್ಲಿ ಹೇಳ್ತಾರಲ್ಲ, ಮೊದಲು ಒಂದು ಪಾತ್ರೆ ತಗೊಬೇಕು, ಗ್ಯಾಸ್ ಹಚ್ಚಬೇಕು.
ಅಜ್ಜಿ ಕಾರ್ಯ ಇದ್ದಿದ್ದರಿಂದ ಎಲ್ಲ ಜಗಲಿ ಮೇಲೆ ಇಟ್ಕೊಂಡು ಹೊರಗಡೆನೇ ಟೀ ಮಾಡ್ತಾಯಿದ್ವಿ. ನಿತ್ತು ಒಂದು 10 ಸರಿ ಹಾಫು, ಒಂದು 10 ಸರಿ ಹಾನ್ ಮಾಡಿ ಹೇಗೋ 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 ಟೀ ಮಾಡಿ ಕೊಟ್ಟ. ಅದಾದಮೇಲೆ ಮಧ್ಯಾಹ್ನ ಊಟ ಮಾಡೋಣ ಅಂದ್ಬಿಟ್ಟು ಎಲ್ಲ ಬಾಳೆ ಎಲೆಗಳನ್ನ ಈ ರೀತಿಯಾಗಿ ಜೊನ್ನೆ ತಂದಿರಲಿಲ್ಲ, ಹಾಗಾಗಿ ಸಾಂಬಾರು ಹಾಕ್ಕೊಳ್ಳೋಕ್ಕೆ ಮುದ್ದೆಗೆ ಬೇಕಲ್ವ, ಹಾಗಾಗಿ ಈ ರೀತಿ ಎಲ್ಲ ಕಟ್ತಾಯಿದ್ರು ನಮ್ಮಮ್ಮ.
ಇದೆಲ್ಲ ಏನಕ್ಕೆ ಹಿಂಗೆ ಕಟ್ತಿರೋದು?
ಹಾಂ ನೋಡಿ, ಸಖತ್ತಾಗೋರು ಎಲ್ಲರೂ.
ಹ್ಮ್.
ಇದು ಸಾರು ಬಿಟ್ಕೊಳ್ಳೋದು.
ಇವಾಗ ಯಾಕೆ ಕೊಯ್ದೆ?
ಜೊನ್ನೆ ಬೇಡ, ವೇಸ್ಟ್ ಏನಕ್ಕೆ ಸುಮ್ಮನೆ ತಟ್ಟೆ ತೊಳೆಯೋದು ಏನಕ್ಕೆ, ಜಾಸ್ತಿ ಜನ ಇದೀವಲ್ಲ
ಚಿಕನ್ ಚಿಕನ್
ಹ್ಮ್.
ಅದಕ್ಕೆ ಇದು ಕಟ್ಬಿಟ್ಟು ನೋಡಿ ಹಿಂಗೆ ಕಟ್ಬಿಟ್ಟು ಇದು ಸಾರು ಬಿಟ್ಕೊಳ್ಳೋದು, ಇದು ಮುದ್ದೆ ಇಟ್ಕೊಂಡು ಇದು ಪಲ್ಯ ಹಾಕೊಂಡು ಊಟ
ಹ್ಮ್. ಹಾಂ.
ಕೊಂಡಲ್ಲ
ಮಾಡೋದು. ಅದಕ್ಕೆ ಉಳಿತಾಯ ತಟ್ಟೆದು. ಆಮೇಲೆ ಜೊನ್ನೆ ತರಂಗಿರಲ್ವಾ, ಅದಕ್ಕೆ ಹಿಂಗೆ ಮಾಡ್ತಾಯಿದ್ದೀವಿ.
ಹ್ಮ್.
ಇದರಿಂದ ಏನು ಉಪಯೋಗ? ತಟ್ಟೆ ತೊಳೆಯೋಕ್ಕಾಗಲಿಲ್ಲ, ಮೈ ಬಾರಕ್ಕನ ಇದು.
ಕೈ ಇಲ್ಲ ಹಾಕು ಹಂಗೇನೆ.
ತಗೋ.
ಹಾಂ, ಕೊಡ್ಲಾ?
ನಿಮ್ಗೆ ಇರೋದು ಎರಡು.
ಹ್ಞೂ,
ತಾ ಮಮ್ಮಿ, ಕಟ್ಟಿ ಕಟ್ಟಿ ಸುಸ್ತಾಗಿದ್ಯಾ?
ಗೀತಂಗೆ ಕೊಡ್ಲ ಗೀತಂಗೆ.
ಐಸ್ ತಿನ್ನು.
ಹ್ಮ್
ಇರು 10-20 ಜನ ಅವರೇ ಸಾಲಲ್ಲ ಅವು ಕಟ್ಟಿರೋ ಇರು, ಇನ್ನೊಂದು 10 ಕಟ್ಬಿಟ್ಟು ಆಮೇಲೆ ತಿನ್ನೋಣ ತಗೋ, ನೀನೇ ತಿಂತಾ ಇರೋ ಅಷ್ಟೊಂದು.
ಹಾಂ. ಸುಷ್ಮಾ, ಹಂಗೆ ಇಸ್ಕೊಬ. ಇದು ತಿನ್ನು, ಆಮೇಲೆ ತಿನ್ನೋದು. ಅಲ್ಲ ಬಂದೆ.
ಹ್ಮ್.
ನೋಡಿ ಇಷ್ಟೆಲ್ಲ ಕಟ್ಟಿದ್ದೀವಿ. ಚಾನಲಲ್ಲಿ ನೀರಿಲ್ಲ ಪಾತ್ರೆ ತೊಳೆಯೋಕ್ಕೆ, ತಟ್ಟೆಗಳು ತೊಳೆಯೋಕ್ಕೆ, ಅದಕ್ಕೆ ಎಲ್ಲ ಇಷ್ಟು ಕಟ್ಟಿಕ್ಕಿದ್ದೀವಿ.
ತಿಂದ್ಬಿಟ್ಟಲ್ಲ ಆಚೆಗೆ ತಿಕ್ಕಿರ. ನಾನು ಎಲ್ಲ ಮತ್ತೆ.
ನೋಡಿ ನಿಮ್ಮ ಅತ್ತೆ ಯಾರೇ ಎಲೆ ಕಟ್ಟಿ ಅಡುಗೆ ಮಾಡಿ ಸಾಕಾಗಿ ಐಸ್ ಕ್ರೀಮ್ ತಿಂದು ಮಡಗೇರಲ್ಲಿ.
ಎಲ್ಲ ಆದಮೇಲೆ ನಾವು ಊಟನ ಮುಗಿಸ್ಕೊಂಡು ದೊಡ್ಡ ಚಾನಲ್ ಹತ್ರ ಹೋಗೋಣ ಅಂತ ಹೋಗ್ತಾ ಇದ್ವಿ ನಡ್ಕೊಂಡು. ಅದೇ ಗದ್ದೆ ರೋಡಲ್ಲೇ ನಡ್ಕೊಂಡು ಹೋಗಬೇಕು. ಪಕ್ಕದಲ್ಲಿ ಚಾನಲ್ಲು ನೋಡಿ, ಎದುರುಗಡೆ ಹಸು ಎಲ್ಲ ಬರ್ತಾ ಇತ್ತು. ಈ ರೀತಿ ಯಾರೋ ಹಸು ಹಿಡ್ಕೊಂಡು ಬರ್ತಾಯಿದ್ರು. ಅದಾದಮೇಲೆ ನಾವು ನೋಡಿ ಎಷ್ಟು ಗ್ರೀನರಿ ಆಗಿದೆ ಫುಲ್ಲು ಸುತ್ತಲೂ, ನೋಡೋದಕ್ಕೆ ಎಷ್ಟು ಪ್ರಶಾಂತವಾಗಿದೆ. ಯಾವ ಜನ ಕೂಡ ಇಲ್ಲಿ ಓಡಾಡೋದಿಲ್ಲ, ಯಾಕಂದರೆ ಇದು ಒಳಗಡೆ ರೋಡ್, ಗದ್ದೆ ರೋಡಾಗಿರೋದ್ರಿಂದ ಇಲ್ಲಿ ಸ್ವಲ್ಪ ಜನಗಳು ಯಾರೋ ಒಬ್ಬೊಬ್ಬರು ಊರಿನವ್ರು ಮಾತ್ರ ಇಲ್ಲಿ ಓಡಾಡೋದು.
ಇಲ್ಲಿ ಪಕ್ಕದಲ್ಲಿ ನೀರು ಹರಿತಾ ಇರುತ್ತೆ ಯಾವಾಗಲೂ. ಆದರೆ ಈಗ ಸದ್ಯಕ್ಕೆ ನೀರನ್ನು ನಿಲ್ಲಿಸಿದ್ರು. ವರ್ಷದಲ್ಲಿ 2 ತಿಂಗಳು ಮಾತ್ರ ಇಲ್ಲಿ ನೀರನ್ನು ನಿಲ್ಲಿಸೋದು. ಯಾವಾಗ ಅಂದರೆ ಒಂದು ಗದ್ದೆ ಕುಯ್ಯೋ ಸಮಯದಲ್ಲಿ ಇಲ್ಲಿ ನೀರನ್ನು ನಿಲ್ಲಿಸ್ತಾರೆ, ಮತ್ತು ಡ್ಯಾಮ್ನಲ್ಲಿ ನೀರು ಕಡಿಮೆ ಇದ್ದಾಗ ನೀರನ್ನ ನಿಲ್ಲಿಸ್ತಾರೆ. ಆದರೆ 2 ತಿಂಗಳು ಮಾತ್ರ ಇಲ್ಲಿ ನೀರು ನಿಲ್ಲಿಸೋದು. ಇನ್ನು 10 ತಿಂಗಳು ಕೂಡ ನೀರು ಯಾವಾಗಲೂ ಸತತವಾಗಿ ಹರಿತಾನೇ ಇರುತ್ತೆ ಚಾನಲ್ನಲ್ಲಿ. ಹಾಗೆ ಹೋಗುವಾಗ ನಮಗೆ ಇಲ್ಲಿ ಚಾನಲ್ ಪಕ್ಕದಲ್ಲಿ ಬೇಲಿನಲ್ಲಿ ಜ್ಯೂಸ್ ಸರ್ಬತ್ ಹಣ್ಣು ಸಿಕ್ತು ನಮಗೆ. ಅದನ್ನೆಲ್ಲ ನಾವು ಕಿತ್ಕೊಂಡು ತಿಂತಾ ಇದ್ವಿ. ನಿಮಗೂ ಕೂಡ ಆ ಹಣ್ಣು ಸಿಗಬಹುದು, ಸಿಕ್ಕಿದ್ರೆ ಟ್ರೈ ಮಾಡಿ, ಚೆನ್ನಾಗಿರುತ್ತೆ ತುಂಬಾ. ಇದು ಬಂದು ಬಳ್ಳಿಯಲ್ಲಿ ಬಿಡುವಂತಹ ಒಂದು ಹಣ್ಣು. ಹಣ್ಣಾಗಿರೋದನ್ನೆಲ್ಲ ಆಗಲೇ ಪಕ್ಷಿಗಳೆಲ್ಲ ತಿಂದ್ಬಿಟ್ಟಿತ್ತು. ನಮಗೆ ತುಂಬ ಏನೂ ಸಿಗಲಿಲ್ಲ, ಎಷ್ಟು ಸಿಕ್ತು ಅಷ್ಟನ್ನು ನಾವು ಕಿತ್ಕೊಂಡು ತಿಂದ್ವಿ. ಈ ರೀತಿಯಾಗಿ ಹಣ್ಣಾದಮೇಲೆ ಹಳದಿ ಕಲರಲ್ಲಿ ಇರುತ್ತೆ. ಅದು ಹಣ್ಣಾಗೋದಕ್ಕೂ ಮುಂಚೆ ಬಂದು ಅದು ಗ್ರೀನ್ ಆಗಿರುತ್ತೆ. ಹಣ್ಣಾಗಿದೆ ಅಂತ ಈ ರೀತಿಯಾಗಿ ತಿಳ್ಕೊಬೋದು. ಎಷ್ಟೋ ಹಣ್ಣುಗಳಲ್ಲಿ ಸಿಪ್ಪೆ ಮಾತ್ರ ಇತ್ತು, ಹಣ್ಣೆಲ್ಲ ಪಕ್ಷಿಗಳು ಅದು ಇದು ತಿನ್ಕೊಂಡ್ಬಿಟ್ಟಿತ್ತು. ನಾವು ಸಿಕ್ಕದಷ್ಟು ಹಣ್ಣನ್ನು ಈ ರೀತಿಯಾಗಿ ಕಿತ್ಕೊಂಡ್ವಿ.
ಹಣ್ಣು ಇಲ್ಲಿ ನೋಡಿ.
ಇರು ನೋಡಿ, ತೋರಿಸ್ತಾ ಇದ್ದೀನಿ
ಬ್ಲಾಗಲ್ಲಿ ನೋಡಿ, ಫುಲ್ ಬರ್ದಿರೋ ತೋಟ ಮಾಡೋರು.
ನೋಡಿ, ಇದು ಜ್ಯೂಸ್ ಹಣ್ಣಿದು.
ಇಲ್ಲಿ ಇಲ್ಲಿ ಇರ್ಲಿಲ್ಲ ಏನೂ, ಬಿರ್ದಿ ಮಾಡವ್ರೆ. ಮೂರ್ತಿ ಹತ್ತಿಸಿ ಇಳ್ಸೋನ್ ನನ್ನ ನೀರೊಳಗಡೆ ಕಲ್ಲಿದ್ರ ಮೇಲೆ ನೀರ್ ನೋಡ್ರೆ ಸಾಕು.
ಶರ್ಬತ್ ಹಣ್ಣು. ಹಣ್ಣು ಮಸ್ತಾಗದೆ.
ಇದು ಹಣ್ಣು ಗಿಡ ನೋಡು, ಎಲೆ ತೋರಿಸ್ತೀನಿ.
ಆ ಕಡೆ ಮೂರ್ನಾಲ್ಕು ಹಣ್ಣಾಗಿರೋದು ಬೆಳಗ್ಗೆ ಕೆಳಗೆ ಕೆಳಗೆ ಇಳಿಯಾರ ಯಾರು ಅಂತ ಬಂದು ಇಲ್ಲಿ ಬಿಡಿಸ್ಕೊಂಡ.
ಏನೋ ತೋಟಕ್ಕೆ ಹೋಯ್ತಾರ ಹೋಗಿ ನಾವು ಏನಾರು ಅನ್ನಿದ್ರೆ ಕಿತ್ಕೊಬರೋಣ ಅವ್ರು.
ಹಾಂ, ಎಲ್ಲಿ
ಈ ಹಣ್ಣನ್ನು ನಾವು ಓಪನ್ ಮಾಡಿದಾಗ ಫ್ಯಾಷನ್ ಫ್ರೂಟ್ ಯಾವ ರೀತಿ ಒಳಗಡೆ ಇರುತ್ತೋ ಬೀಜ ಬೀಜ ಥರ, ಅದೇ ರೀತಿಯಾದಂತಹ ಸ್ವೀಟು, ಆದರೆ ತುಂಬಾ ರುಚಿಯಾಗಿರುತ್ತೆ.
ತಿನ್ಸಾವಿ.
ಅವರು ಕೊಡು. ಏಯ್ ನಿಧಾನ ಸುಷ್ಮಾ, ಸರಿ ಕಾಲ್ ನೋಡ್ಕೊಂಡಿಡು.
ಇದೊಂದು ಬೀಜ ಮಾಡಕ್ಕೆ ಇಟ್ಕೊಳ್ಳೋಣ.
ಬೀಜ ಮಾಡು.
ಅದಾದಮೇಲೆ ನಾವು ಅಲ್ಲಿಂದ ಹೋಗಿ ಅಲ್ಲೇ ಪಕ್ಕದಲ್ಲಿ ಅಡಿಕೆ ತೋಟದಲ್ಲಿ ಸ್ವಲ್ಪ ಫೋಟೋಗಳನ್ನೆಲ್ಲ ತೊಗೊಂಡ್ವಿ. ಅಲ್ಲಿರೋದು ನನ್ನ ತಂಗಿದಿರು ಎಲ್ಲ, ಈ ಕಡೆ ಇರೋರು ನಮ್ಮ ಅಕ್ಕ ಒಬ್ಬರು.
ಅಲ್ಲಿರೋಳು ನನ್ನ ಮಗಳು.
ನೋಡಿ ನನ್ನ ತಂಗಿ ಫೋಸ್ ನೋಡಿ ಹೆಂಗೆಲ್ಲ ಫೋಸ್ ಕೊಡ್ತಾ ಇದ್ದಾಳೆ ಅಂತ. ನಮ್ಮಮ್ಮ ಬಂದು ಎಲ್ಲರಿಗೂ ಫೋಟೋಗಳನ್ನ ಹಿಂಗೆ ನಿಂತ್ಕೊಳ್ಳಿ ಹೆಂಗೆ ನಿಂತ್ಕೊಳ್ಳಿ ಅಂತ ಹೇಳಿಬಿಟ್ಟು ಫೋಟೋಗಳನ್ನ ತೆಗಿತಾ ಇದ್ರು. ಅದಾದಮೇಲೆ ನಾವು ಅಲ್ಲೇ ಪಕ್ಕದಲ್ಲಿ ಗದ್ದೆ ಮಾಡೋಕ್ಕೆ ಅಂದ್ಬಿಟ್ಟು ಜಾಗನೆಲ್ಲ ಕ್ಲೀನ್ ಮಾಡಿ ಬೆಂಕಿ ಹಾಕ್ತಾಯಿದ್ರು.
ಏ ನಾನು ದಾಟ ತಗೋಬೇಡ್ರಿ, ಅಲ್ಲಿ ಕಂಬಿ ಇದೈತೆ.
ನಾವು ಅಲ್ಲಿಗೆ ಹೋದ್ವಿ, ಅವ್ರನ್ನ ಮಾತಾಡಿಸ್ಕೊಂಡು ಹಾಗೆ ಅಲ್ಲಿಂದ ಹೊರಟ್ವಿ.
ಅದೇ ನೋಡಿ ಎಲ್ಲಿ ಹೊಡಿತೈತೆ.
ಮೊಬೈಲ್ ಹುಷಾರು.
ಇದು ನಾನು ಹಾಕೊಂಡೆ, ಅದು ಇದಾಗುತ್ತೆ.
ಕೈ ಹಿಡ್ಕೊಳಮ್ಮ, ಎಲ್ಲಿ ಬರುತ್ತೆ?
ಬಾರೆ ಬಾರೆ ಇಲ್ಲಿ.
ಇಲ್ಲೆಲ್ಲ ಸೀದಾ ಹಾಕೋರು.
ಬಾರೆ ಗೀತ ಬೇಗ.
ನೋಡ.
ಅಲ್ಲಿಂದ ನಾವು ಮತ್ತೆ ದೊಡ್ಡ ಚಾನಲ್ ಹತ್ರ ಹೋಗೋಕ್ಕೆ ಮತ್ತೆ ಗದ್ದೆ ರೋಡಿಗೆ ಬಂದ್ವಿ. ಇದು ನೋಡಿ, ಈ ಕಡೆ ಇರುವಂಥದ್ದು ಚಿಕ್ಕ ಚಾನಲ್ಲು. ಇಲ್ಲಿ ಮಧ್ಯ ಒಂದು ರೋಡ್ ಬರುತ್ತೆ. ಅದಾದಮೇಲೆ ಆ ಸೈಡ್ಗೆ ಬಂದು ದೊಡ್ಡ ಚಾನಲ್ ಇದೆ. ಅದು ಬಂದು ಒಂದು 20 ಅಡಿ ಅಷ್ಟು ಉದ್ದ ಇದೆ, ತುಂಬಾ ಉದ್ದ ಇದೆ. ನೋಡೋದಕ್ಕೆ ಇಲ್ಲಿಂದ ಅಷ್ಟು ಉದ್ದ ಕಾಣಿಸ್ತಿಲ್ಲ, ಆದರೆ ನಾವು ಅದ್ರ ಕೆಳಗಡೆ ಇಳಿದ್ವಿ, ಆವಾಗ ಗೊತ್ತಾಗಿದ್ದು ನಮಗೆ ಇದು ಎಷ್ಟು ಆಳವಾಗಿದೆ ಅಂತ ಅಂದ್ಬಿಟ್ಟು. ನೋಡಿ, ಈಗ ನಾನು ತೋರಿಸ್ತಾ ಇದ್ದೀನಲ್ಲ, ಇದು ದೊಡ್ಡ ಚಾನಲ್ಲು. ದೊಡ್ಡ ಚಾನಲ್ ಪಕ್ಕದಲ್ಲೇ ರೋಡ್ ಬಂದಿದೆ. ನೋಡಿ, ಈ ರೀತಿಯಾಗಿ ಚಾನಲ್ಲು ಕಂಟಿನ್ಯೂ ಇದೆ. ಇದ್ರ ಮಧ್ಯದಲ್ಲಿ ಒಂದು ವಾಲ್ನ ಸಹ ಇಟ್ಟಿದ್ದಾರೆ, ಈ ಕಡೆ ಚಿಕ್ಕ ಚಾನಲ್ಗೆ ಹೋಗೋದಕ್ಕೆ ಅಂದ್ಬಿಟ್ಟು. ಇದೇ ವಾಲು. ಇದನ್ನು ನೋಡಿ, ಇಲ್ಲಿ ಕೆಳಗಡೆ ಬಂದು ಒಂದು ಗೇಟ್ ಇದೆ. ಈ ವಾಲನ್ನು ಅವರು ತಿರುಗಿಸಿದಾಗ ಆ ಗೇಟ್ ಓಪನ್ ಆಗುತ್ತೆ. ಆ ಗೇಟ್ ಓಪನ್ ಆದಾಗ ಇಲ್ಲಿಂದ ಆ ಚಿಕ್ಕ ಚಾನಲ್ಗೆ ನೀರು ಬರುತ್ತೆ. ಇದು ರೋಡ್ ಅಡಿಯಿಂದ ಒಂದು ಪೈಪ್ ಹಾಕಿದ್ದಾರೆ. ಆ ಪೈಪ್ನಲ್ಲಿ ಆ ಚಿಕ್ಕ ಚಾನಲ್ಗೆ ನೀರು ಬರುವಂಥದ್ದು. ನೋಡಿ, ಇಲ್ಲಿ ಕೆಳಗಡೆ ಕಾಣ್ತಾ ಇದೆಯಲ್ಲ, ಅದೇ ಗೇಟು. ಮೇಲೆ ಇಲ್ಲಿ ವಾಲ್ನ ತಿರುಗಿಸಿದ್ರೆ ಆ ಗೇಟಿಂದ ಓಪನ್ ಆದಾಗ ನೀರು ಬರುತ್ತೆ, ಚಿಕ್ಕ ಚಾನಲ್ಗೆ ಜಾಯ್ನ್ ಆಗುತ್ತೆ. ಇದು ದೊಡ್ಡ ಚಾನಲ್ಲು ಕಂಟಿನ್ಯೂ ಆಗಿ ಹರಿತಾ ಇರುತ್ತೆ. ಚಿಕ್ಕ ಚಾನಲ್ಗೆ ಮಾತ್ರ ಈ ಸೈಡಿಂದ ಒಂದು ಪೈಪ್ ಕೊಟ್ಟು ಆ ರೀತಿ ಕನೆಕ್ಟ್ ಮಾಡಿ ಬಿಟ್ಟಿದ್ದಾರೆ.
ಆಯ್ತಲ್ಲ ಗೀತಾ, ಏನಿಲ್ಲ, ಚಪ್ಪಲ್ ಹಾಕೊಳ್ರಿ ಅಂತ.
ಇದು ಗೇಟು ನೋಡಿ, ನಮ್ಮ ಅಣ್ಣ ನಿಂತವ್ರೆ ಮೇಲೆ. ಪೂಜಾ ನೋಡಿ, ನಾವೆಷ್ಟು ಕೆಳಗಡೆ ಇಳಿದಿದ್ದೀವಿ. Gate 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 gate.
ಇಲ್ಲಿಂದ ಆ ಹಿಂಡಿಗೆ ನೀರು ಹೋಗುತ್ತೆ. ಅವಾಗಲೇ ನಾವು ಬಿಡ್ತೀವಿ ಬಯರೆಲ್ಲ ಈಗ ಬಯರ್.
ಅದೇ ಟೈಮ್ಗೆ ನಮ್ಮ ಅಣ್ಣ, ನಮ್ಮ ಮಾಮ, ನಮ್ಮ ಮನಿತು ಎಲ್ಲರೂ ಬಂದರು. ನಾವು ಅದಕ್ಕೆ ಏಡಿಕಾಯಿ ಹಿಡ್ಕೊಡು ಅಂತ ಕೇಳಿದ್ದಕ್ಕೆ ನಮಗೂ ಸಹ ಒಂದು ಏಡಿಕಾಯಿನ ಹಿಡ್ಕೊಟ್ರು. ಅದಾದಮೇಲೆ ತಿರ್ಗಾ ಎಷ್ಟೊಂದು ಏಡಿಕಾಯಿನ ಹಿಡಿದ್ವಿ. ಈ ವಿಡಿಯೋ ತುಂಬ ಲಾಂಗ್ ಆಗೋದ್ರಿಂದ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಅದು ಹೇಗೆಲ್ಲ ಹಿಡಿದ್ವಿ ಅನ್ನೋದನ್ನು ಹಾಕ್ತೀನಿ. ನೆಕ್ಸ್ಟ್ ವಿಡಿಯೋನ ನೋಡಿ ಪ್ಲೀಸ್. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.